ಹೋಟೆಲ್ ಎದುರುಗಡೆನೆ ಯೂನಿವರ್ಸಲ್
Universal Studios.
Full ಜೋಶಲ್ಲಿದ್ದಾರೆ. ಆಟ ಆಡೋದಕ್ಕೆ ಹೋಗೋದು ಅಂತೇಳಿ ಎಲ್ಲ ಸ್ಕೂಲ್ ಮಕ್ಕಳು ತುಂಬಾ ಜನ ಬಂದಿದ್ದಾರೆ. ಬೆಳಗ್ಗೆಯಿಂದ ಕ್ಯೂ ಇತ್ತು. ನಾವು ರೂಮಿಂದನೇ ನೋಡ್ತಾ ಇದ್ವಿ. ಬೆಳಗ್ಗೆಯಿಂದನೇ 6, 6:30ಯಿಂದನೇ ಕ್ಯೂ ಇತ್ತು ಇಲ್ಲಿ. ಈಗ ಈಚೆ ಮಕ್ಕಳೆಲ್ಲ ರೆಡಿ ಆಗ್ತಾ ಇದ್ದ. ದೊಡ್ಡ ದೊಡ್ಡ ಕ್ಯಾಮ್ರಾ ಲೈಟ್ಗಳನ್ನು
News reporter.
ಯಾವ್ದೋ channel ಅವರಾಗಿ.
News reporter.
White red ಮಸ್ತ್ ಇದೆ ಇಲ್ಲಿ. ಹೂಗಳು ಮಾತ್ರ ಡಿಫರೆಂಟ್ ಡಿಫರೆಂಟ್ ಹೂಗಳು. ನೋಡ್ರ ಒಂಥರ ಖುಷಿ ಆಗ್ತದೆ.
ಮಜಾ ವಿಷಯ ಅಂದ್ರೆ ನಾವು ಪ್ಯಾರಿಸ್ ಅಲ್ಲಿ ಡಿಸ್ನಿಲ್ಯಾಂಡಿಗೆ ಹೋಯ್ದು, ಇವಾಗ ಜಪಾನಲ್ಲಿ ಯೂನಿವರ್ಸಲ್ ಸ್ಟುಡಿಯೋಸಿಗೆ ಬಂದು, ಬಟ್ ಬ್ಯಾಂಗ್ಳೂರಲ್ಲಿ ಇಪ್ಪ ವಂಡರ್ಲಾಗೆ ಹೋಯ್ದು.
ಹಾ.
ಹೆಂಗಿತ್ತು ನೋಡೋಣ. ನಮ್ಮ ಹತ್ರದಲ್ಲಿದ್ದದೇ ನೋಡಿದ್ವಿ. ವಂಡರ್ಲಾ ಹೋಗಿದ್ದಿದ್ದು ನೀವು ಸಣ್ಣಕ್ಕಿರಕ್ಕಾರೆ. ಟಿಕೆಟ್ ಎಲ್ಲ ತಕೊಂಡು ಸುಮಾರು ಹೊತ್ತೆಲ್ಲ ಇದ್ದು ಕಡೆ ಹಂಗೆ ಬಂದ ಹೋಗಿದ್ದ. ಸ್ಟಾರ್ಟಿಂಗ್ ಅಲ್ಲಿ ಕಡೆಗೆ ಬೆಂಗಳೂರಲ್ಲಿ ಇದ್ರಿದ್ದಲ್ಲ ಯಾವುದು ಫಿಲ್ಮ್ ಸಿಟಿ, ಅಲ್ಲಿ ಹೋಗಿದ್ದ. ಸ್ವಲ್ಪ ಹೊತ್ತಿಲ್ಲಿ ಅರಶಿನ ತರ ತಂದಿದ್ರೆ ನೋಡು, ಬಸ್ ಒಳಗೆ ಹೋಗ್ತಿತ್ತು, ಖಾಲಿದಿತ್ತು.
ಒಳಗ್ ಹೋಗ್ ಆಗೋಗ್ತಿತ್ತು. ಇವಾಗ ಎಷ್ಟ್ ಜನ ಬಂದು. ಅಲ್ಲೋಡ ಹರ್ಷ, ಅಲ್ಲಿ ಹ್ಯಾರಿ ಪಾಟರ್ ವರ್ಲ್ಡ್ ಇದ್ದು ಅಲ್ಲಿ ಹಿಂದೆ ಕಾಣ್ತಿತ್ತು.
ಬಾಟ್ಲ್ ಕೈಲೇ ಹಿಡ್ಕೋಗವಣ ನೋಡಿ ಹೆಂಗೆ ಗನ್ ಗಿನ್ನೆಲ್ಲ ಹಿಡ್ಕೊಬೋಲಾಗ. ಮೊಬೈಲ್ ಎಲ್ಲ ತೆಗೆದು ಬ್ಯಾಗಲ್ಲಿ ಹಾಕಿ, ಬ್ಯಾಗನ್ನು ತೆಗೆದು ಅಲ್ಲಿ ಇಡ್ಸು. ನೋಡಿ ಹೆಂಗೆ ಇಟ್ಟು ಚೆಕಿಂಗ್ ಕಳಿಸು. ಅರ್ಶಿ ನೀರು ಬಾಟ್ಲ್ ಹಿಡ್ಕೊ ಓಡವೆ. ನಾವು ಉಳಿದಿರುವಂತ ಹೋಟೆಲ್.
ಒನ್ನಿ.
Thank you.
ನಾನು ಇಲ್ಲಿ ವುಡಿ the ವುಡ್ಪೆಕರ್ ಜೊತೆ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಅಂತ ಹೋದೆ. ಅವರು ಫುಲ್ ನನ್ನ ಕರ್ಕೊಂಡು ಹೋಗ್ಬಿಟ್ಟು ರೌಂಡೆಲ್ಲ ಹಾಕ್ಸಿದ್ರು, ಫುಲ್ ಡ್ಯಾನ್ಸ್ ಮಾಡೋ ಟೈಪಲ್ಲಿ. ಬಟ್ ನನಗೆ ಅದು ಗೊತ್ತಾಗಲಿಲ್ಲ. ಸಡನ್ಲಿ ಅವ್ರು ಕರ್ಕೊಂಡು ಹೋಗಿರೋದ್ರಿಂದ ಫುಲ್ ಕ್ಲೂಲೆಸ್ ಆಗಿದ್ದೆ. ಸೊ ಸ್ವಲ್ಪ ಡೌಟ್ಫುಲ್ ಟೈಪಲ್ಲಿದ್ದೆ. ಆಮೇಲೆ ಫೋಟೋ ತೆಗೆಸ್ಕೊಂಡ್ವಿ, ಅಪ್ಪ ಅಮ್ಮನೂ ಕೂಡ ತೆಗೆಸ್ಕೊಂಡ್ರು. ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಮಾತ್ರ, ಚೆನ್ನಾಗಿತ್ತು. ಫುಲ್ ಅವ್ರ ಜೊತೆ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡಿದ್ರು ಎಲ್ಲ. ನಾನು ಆಮೇಲೆ ನಿಂತ್ಕೊಂಡು ಮಾಡಿದೆ, ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ತುಂಬ ಚೆನ್ನಾಗಿತ್ತು ಇಲ್ಲಿ. ವುಡಿ the ವುಡ್ಪೆಕರ್ ಕಾರ್ಟೂನ್ ನನಗೆ ಅವನ ಯುನೀಕ್ ಪರ್ಸ್ನಾಲಿಟಿ ಮತ್ತು ಅವ್ನ ವಿಯರ್ಡ್ ಲಾಫಿಗೋಸ್ಕರ ಸಖತ್ ಇಷ್ಟ ಆಗಿತ್ತು. ಚಿಕ್ಕವಳಿಂದನೂ ನೋಡ್ತಾ ಇದ್ದೆ. ಲಾಸ್ಟ್ ಇಯರ್ ತನಕನೂ ಅದ್ರ ಮೂವಿ ನೋಡಿದ್ದೀನಿ ನಾನು. ನಂಗೆ ತುಂಬ ಇಷ್ಟ ಆ ಕಾರ್ಟೂನು. ಇಲ್ಲಿರೋ ತುಂಬ ಕಾರ್ಟೂನ್ಸ್ಗಳು ನಾನು ನೋಡಿರುವಂಥದ್ದೇ, ನಂಗೆ ಸಖತ್ ಇಷ್ಟ ಆಗಿರುವಂಥ ಕಾರ್ಟೂನ್ಸ್ಗಳೇ ಇತ್ತು. ಸೊ ನನಗೆ ಈ ಜಾಗದಲ್ಲಿರುವಂತಹ ಎಲ್ಲ ಕ್ಯಾರೆಕ್ಟರ್ಸ್ ಎಲ್ಲ ತುಂಬ ಒಂಥರ ಹತ್ತಿರವಂಥ ಕ್ಯಾರೆಕ್ಟರ್ಸ್ ಅಂತಲೇ ಹೇಳ್ಬೋದು. ಎಲ್ಲದು ಚಿಕ್ಕವಳಿಂದ ನೋಡ್ಕೊಂಡು ಬಂದಿರೋದು, ಅದಕ್ಕೆ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೆ.
その上に生まれて初めて何を言えばいい君の先生からの街
始めたよ。その小さな笑い方夢かけてやってきたんだよ。
君が全然全部なんだって信じになったって。
Be a better man for your brand new girl. Good for you, you look happy and healthy, not me. If you ever get to ask. Good for you, you're doing great out there without me, baby. I wish that I could do that. I lost my mind, I spend the night crying on the floor of my bathroom. So
ನಾವಿಲ್ಲಿ 8:30ಗೆ ಬಂದಿದ್ವಿ. ಬಟ್ ಆರುಷಿ ಜಾಕೆಟ್ ಮರ್ತಿರೋದ್ರಿಂದ ಮತ್ತೆ ಅಪ್ಪ ತರಕ್ಕೆ ಅಂತ ಹೋಗಿದ್ರು. ಸೊ 8:49 ಹಿಂಗೆ ಒಳಗೆ ಎಂಟ್ರಿ ಕೊಟ್ಟಿದ್ದೀವಿ ಇಲ್ಲಿ. ಇಲ್ಲಿ ತುಂಬ ರೈಡ್ಸ್ಗಳಿವೆ, ಅದನ್ನು ಹುಡ್ಕೊಂಡು ಹೋಗಬೇಕು. ಬಟ್ ಆ ರೈಡ್ಸ್ಗಳಿಗಿಂತ ಅಂಗಡಿನೂ ಜಾಸ್ತಿ ಇದೆ. ಸೊ ಎಲ್ಲ ತುಂಬ ಚೆನ್ನಾಗಿರೋ ಅಂಗಡಿಗಳಲ್ಲೆಲ್ಲ ನೋಡ್ತಾ ಇದ್ದರೆ ಅಲ್ಲೇ ನೋಡ್ಕೊಂಡು ನಿಂತ್ಕೊಳ್ಳೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಮಾತ್ರ. ಪ್ರತಿಯೊಂದು ಥೀಮ್ ಇದಕ್ಕೂ ಕೂಡ ಅಲ್ಲಿ ವಾಶ್ರೂಮ್ಗಳೆಲ್ಲ ಅದೇ ಥೀಮ್ ಮೇಲೆ ಮಾಡಿದ್ದಾರೆ. ಸೊ ಅಲ್ಲಿ ವಾಶ್ರೂಮ್ ಹೋಗೋಕ್ಕೂ ಒಂಥರ ಮಜಾ ಆಗುತ್ತೆ ಇಲ್ಲಿ. ನಾನು ಆರುಷಿ ಫಸ್ಟೇ ಈ ರೈಡಿಗೆ ಹೋಗಿದ್ವಿ. ಇದು ಹಾಲಿವುಡ್ ಬ್ಯಾಕ್ ಡ್ರಾಪ್ ರೈಡ್. ಇದು ತುಂಬ ಚೆನ್ನಾಗಿತ್ತು, ನಂಗೆ ಸಖತ್ ಇಷ್ಟ ಆಯಿತು. ಆರುಷಿ ಫುಲ್ ಕಣ್ಮುಚ್ಕೊಂಡಿದ್ಲು ಇಡೀ ರೈಡು. ನಾನು ಫುಲ್ ಕಿರ್ಚ್ಕೊಂಡು ಫುಲ್ ಮಜಾ ಮಾಡ್ತಿದ್ದೆ. ಫಸ್ಟ್ ರೈಡೇ ನಮ್ದು ಇದಾಗಿರೋದ್ರಿಂದ ಸ್ವಲ್ಪ ಆರುಷಿ ಕಣ್ಣು ಮುಚ್ಕೊಂಡು ಕೂತಿದ್ಲು ಅವಳು. ಸ್ಟಾರ್ಟಿಂಗಲ್ಲೇ ನಾವು ಸ್ವಲ್ಪ ದೊಡ್ಡ ರೈಡನ್ನೇ ಮಾಡಿದ್ವಿ, ಯಾಕೆಂದರೆ ಚಿಕ್ಕ ಚಿಕ್ಕದು ಮಾಡ್ಕೊಂಡು ಕೂತ್ರೆ ದೊಡ್ಡದಕ್ಕೆ ಕ್ಯೂ ತುಂಬ ಜಾಸ್ತಿ ಆಗ್ತಾ ಹೋಗ್ಬಿಡುತ್ತೆ, ಆಮೇಲೆ ವೇಟಿಂಗ್ ತುಂಬ ಜಾಸ್ತಿ ಆಗುತ್ತೆ ಅಂತ ಅಲ್ಲೇ ನಿಂತ್ಕೊಂಡಿದ್ವಿ. ಈ ರೈಡನ್ನು ಮಾಡೋದಕ್ಕೆ ನಾವು ಆಲ್ಮೋಸ್ಟ್ 1 ಅವರ್ ಏನೋ ನಿಂತಿದ್ದೀವಿ ನಾವು ಸ್ಟಾರ್ಟಿಂಗಲ್ಲೇ.
ಆ್ಯಂಡ್ ಇವಾಗ ಮಿನಿಯನ್ ವರ್ಲ್ಡಿಗೆ ಹೋಗ್ತಾ ಇದ್ದೀವಿ. ಈ ಮಿನಿಯನ್ ಇದರಲ್ಲಿ ನಾವು ಒಂದು ಚಿಕ್ಕ ರೈಡನ್ನು ಮಾಡಿದ್ವಿ. ಅಲ್ಲಿ ಫ್ರೀಸಿಂಗ್ ಇದು ನೀರು ಥರ ಬಿಡ್ತಾರೆ ಅಲ್ಲಿ ಹೋಗುವಾಗ. ಇದರಲ್ಲಿ ಏನು ಅಷ್ಟೊಂದು ಸ್ಕೇರಿ ಟೈಪ್ ಏನಿಲ್ಲ. ಇದನ್ನು ಎಲ್ಲರೂ ಕೂಡ ಮಾಡಿದ್ವಿ, ನಾನು, ಅಮ್ಮ, ಅಪ್ಪ, ಋಷಿ ಎಲ್ಲ ಮಾಡಿದ್ವಿ. ಆ್ಯಂಡ್ ಇದಾದಮೇಲೆ ಮಿನಿಯನ್ ಮೇಹಮ್ಮಿಗೆ ಹೋಗಿದ್ವಿ. ಇದಂತೂ ತುಂಬ ಚೆನ್ನಾಗಿತ್ತು. ಒಳಗಡೆ ಸಖತ್ ಅಂದರೆ ಸಖತ್ ಮಜಾ. ಫುಲ್ 3D illusion type ಇತ್ತು. ಕೂತ್ಕೊಂಡಲ್ಲೇ ನಮಗೆ ಫುಲ್ ರೈಡ್ ಮಾಡಿಸ್ದಂಗೆ ಮಾಡಿಸಿದ್ದಾರೆ. ಆದರೆ ಅದು ಏನೂ ಕೂಡ ಎಲ್ಲೂ ವಿಡಿಯೋ ಗಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ. ರೈಡೆಲ್ಲ ಯಾವುದನ್ನು ವಿಡಿಯೋ ಮಾಡೋಕ್ಕೆ ಬಿಡೋಲ್ಲ. ಸೊ ಅದೆಲ್ಲ ಯಾವುದೂ ಅಲೌಡ್ ಇಲ್ಲ. ಇಲ್ಲಾಂದರೆ ತೋರಿಸ್ಬೋದಿತ್ತು ನಿಮಗೂ ಕೂಡ. ತುಂಬ ಎಂಜಾಯ್ ಮಾಡಿದ್ವಿ ಎಲ್ಲ ಪ್ರತಿಯೊಂದು ರೈಡು ಕೂಡ. ವೀಡಿಯೋನೂ ಏನು ಮಾಡೋಕ್ಕಾಗಲಿಲ್ಲ. ಸೊ ಅದನ್ನೇ ಇದು ಮಾಡಿದೆ. ಫುಲ್ ರೈಡಲ್ಲೇ ತಲೆ ಫುಲ್ ಇಟ್ಕೊಂಡು ಫುಲ್ ಎಂಜಾಯ್ ಮಾಡಿದ್ದೀವಿ.
ಈ ರೈಡಿಗೆ ಗೊತ್ತಿದ್ದೆ ಎಲ್ಲ.
ಅದೇ.
ಫಾರ್ ಅ ಹೋಲ್ ಡೇ ನಾವು ಎಂಟ್ರಿ ಪಾಸನ್ನು ಬುಕ್ ಮಾಡ್ಕೊಂಡಿದ್ವಿ ಮುಂಚೆನೇ. ಸೊ ನಮಗಿಲ್ಲಿ ಪ್ರತಿಯೊಂದು ರೈಡಿಗೂ ಟಿಕೆಟ್ ತೊಗೊಳ್ಳೋ ಇದಿರಲಿಲ್ಲ. ಇಲ್ಲಿ ಇನ್ನೊಂದು ಆಪ್ಷನ್ ಕೂಡ ಇರುತ್ತೆ, ಎಕ್ಸ್ಪ್ರೆಸ್ ಟಿಕೆಟ್ ಅಂತ. ಇದು ಹೇಗೆ ಅಂದರೆ ಬೇಗ ನಿಮಗೆ ಬಿಡ್ತಾರೆ ಹೋಗೋಕ್ಕೆ. ನಮ್ಗೆ ಅದು ಗೊತ್ತಿರಲಿಲ್ಲ, ಇವತ್ತು ಗೊತ್ತಾಯಿತು. ಎಕ್ಸ್ಪ್ರೆಸ್ ಟಿಕೆಟ್ ಅಂದರೆ ತುಂಬ ಬೇಗ, ಅಂದರೆ ನಿಮ್ಗೆ ತುಂಬ ಹೊತ್ತು ಕ್ಯೂ ಅಲ್ಲೆಲ್ಲ ನಿಂತ್ಕೊಳ್ಳೋದೆಲ್ಲ ಇರಲ್ಲ, ಬಿಟ್ಕೊಂಡು ಹೋಗ್ತಾರೆ. ಸೊ that ಅವ್ರಿಗೆ ಜಾಸ್ತಿ ಕವರ್ ಮಾಡೋಕ್ಕಾಗತ್ತೆ ಅಂತ. ಇವಾಗ ಮಿನಿಯನ್ ಮೇಹೆಮ್ಮಿಗೆ ಒಳಗೆ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ನಾವು 1 ಅವರ್ ಅಷ್ಟೇ ವೇಟ್ ಮಾಡಿದ್ದೀವಿ. ಎಲ್ಲ ಕಡೆ ವೇಟಿಂಗ್ ತುಂಬಾ ಇತ್ತು. ಸೊ ವೇಟ್ ಮಾಡೋದ್ರಲ್ಲೇ ತುಂಬ ಟೈಮ್ ಹೋಗುತ್ತೆ. ಒಂದು ದಿನದಲ್ಲಿ ಒಂದು 8 ರೈಡ್ 7 ರೈಡ್ ಮಾಡಿದ್ರು ಕೂಡ ಜಾಸ್ತಿನೇ ಅನ್ನೋ ಥರ ಇತ್ತು. ಇಲ್ಲಿ ಒಂದೊಂದು ಅವರ್ ಒಂದೊಂದು ಕಡೆ ನಿಂತ್ಕೊಳ್ಳೋದು. ಆಮೇಲಂತೂ ಟೈಮ್ಗಳು ಜಾಸ್ತಿ ಆಗ್ತಾ ಹೋಯಿತು ಒಂದೊಂದು ರೈಡಿಗೆ.
ಅವನಿಗೆ ಎಜಲ್ ತುಪ್ಪಿದ್ದ.
ಆಲ್ the best, ಚಲೋ ಮಾಡಿ ಆಡ್ಕ ಬನ್ನಿ.
ನಾನು ಮತ್ತು ಆರುಷಿ ಈ ರೈಡಿಗೆ ಹೋಗ್ತಾ ಇದ್ದೀವಿ. ಇದು ಫ್ಲೈಯಿಂಗ್ ಡೈನೋಸರ್ ಅಂತ. ಈ ರೈಡಿಗೂ ಹೋಗ್ತಾ ತುಂಬ ಚೆನ್ನಾಗಿ. ಇದು ಫುಲ್ ಸ್ಕೇರಿ ರೈಡ್. ಇದು ಫುಲ್ 360 ಡಿಗ್ರಿ ಟರ್ನ್ ಎಲ್ಲ ಮಾಡಿಸಿ ಎಲ್ಲ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಮೇಲಿಂದ ಕೆಳಗೆಲ್ಲ ಬೀಳೋದು, ಅದು ಬೇರೆ ಬೆಂಡ್ ಹಾಕ್ಕೊಂಡಿರೋ ಥರ, ಸ್ಟ್ರೇಟ್ ಇರಲ್ಲ, ನಾವು ಮಲ್ಕೊಂಡಿದ್ದಂಗೆ ಅನಿಸುತ್ತೆ. ಆರುಷಿ ಫಸ್ಟ್ ಬರಲ್ಲ ಅಂತಿದ್ಲು, ಕೊನೆಗೆ ಬಂತು ಬಂದ್ಲು ಅವಳು. ಇಲ್ಲ ಟ್ರೈ ಮಾಡ್ತೀನಿ, I am a brave girl ಅಂತೆಲ್ಲ ಹೇಳ್ಕೊಂಡು. ನಂಗೆ ಇದು ಮಾಡಬೇಕು ಅಂತ ತುಂಬ ಇತ್ತು. ಸೊ ನಾನು ಆರುಷಿ ಆಮೇಲೆ ಹೋದ್ವಿ.
ಇಲ್ಲಿ ಒಂದು ಕಡೆನೂ ನಾನು ಕಣ್ಣು ಮುಚ್ಚಿಲ್ಲ, ಫುಲ್ ಕಿರ್ಚ್ಕೊಂಡು ಫುಲ್ ಮಜಾ ಮಾಡ್ಕೊಂಡು ಹೋದೆ. ನನಗೂ ಫುಲ್ ಶಾಕ್ ಆಯಿತು. ನಾನು ಆ ಕಡೆ ಫಸ್ಟ್ ರೈಡಲ್ಲಿ ಒಂದು ಮೂರು ಕಡೆನೋ ಕಣ್ಣು ಮುಚ್ಚಿದೆ ಭಯ ಹಾಕ್ಕೊಂಡು, ಬಟ್ ಇಲ್ಲಿ ಎಲ್ಲೂ ಕಣ್ಣು ಮುಚ್ಚಿರಲಿಲ್ಲ. ನಾವು ಎಷ್ಟು ಕಿರ್ಚ್ಕೋತೀವೋ ಅಷ್ಟು ಭಯ ಆಗಲ್ಲ ಅನಿಸುತ್ತೆ ನನಗೆ, ಅದೊಂದು ಗೊತ್ತಾಯಿತು. ಕಿರ್ಚ್ಕೊಂಡಷ್ಟು ನನಗೆ ಭಯ ಆಗಲಿಲ್ಲ, ಬಟ್ ಆಮೇಲೆ ಗಂಟ್ಲು ನೋವು ಬರುತ್ತೆ ಅದು ಕಿರ್ಚ್ಕೊಂಡು ಜಾಸ್ತಿ ಆದಷ್ಟು.
時間。それこそジュラシック・パークへ。トラサウルスは地球上に存在した最大級の生物の一種です。しかし、大きな体に似合わず、性格は至っておとなしく、人を襲うようなことはありません。
ಕಡೆ ಬೆಟ್ಟದ ಅಲ್ಲಿ ಚಿಕ್ಕ ಚಿಕ್ಕದೆಲ್ಲ ಇತ್ತು.
祖先と考えられています。プシッタコサウルスはプロトケラトプスやトリケラトプスと同じ草食恐竜。
ಇನ್ನೊಂದು.
この時期にはパラサウロロフスのようなカモノハシ恐竜が何種類か生息しています。
ನಂಗನು ಹಿಂಗೆ ಹೋಗಿ ಇದು ಅಲ್ದಾ ಋಷಿ?
ನಂಗೆ ಕಂಡಿದ್ದಿಲ್ಲ.
ನೀ ಇದು ಕಣ್ ಮುಚ್ಕೊಂಡಿದ್ದ, ನಾ ಕಣ್ ಬಿಟ್ಕೊಂಡಿದ್ದ, ಇಲ್ಲೆಲ್ಲ ಕೆಳಗೆಲ್ಲ ನೋಡ್ಕೊಂಡು ಹೋಗಿ.
ಅಕ್ಕ, ಆದ್ರೆ ನಂಗೆ ಕಣ್ಣು ಮುಚ್ಕೊಂಡಿದ್ದು ಫೀಲ್ ಆಗ್ತು.
ಫೀಲ್ ಆಗ್ತು, ಬಟ್ ನೀ ನೋಡಿದ್ದಿಲ್ಲ ಅದು. ಇದು ನಂಗಕ್ಕೆ ಗೊತ್ತಾಯ್ದಿಲ್ಲ.
ಗೊತ್ತಿಲ್ಲ ಅದು.
ಗೊತ್ತಿಲ್ಲ, ಅದಾದ್ರೆ ನಂಗೆ ಗೊತ್ತಿದೆ, ಹಂಗೆ ಹೋಗ್ತಾ ಸಡನ್ ಆಗಿ ತಿರ್ಗೋದೆಲ್ಲ ಇರ್ತೇಳಿ. ಇದು ಹಿಂಗ್ ಮೇಲಿಂದ ಕೆಳಗ್ ಬೀಳ್ತಾಳೆ, ನಂಗೆ ನಿಜ ಗೊತ್ತಿಲ್ಲ, ಅದಕ್ಕೆ ಸ್ವಲ್ಪ ಹೆದರ್ಕೊಂಡು.
ಈಗ ನೀರಲ್ಲಿ ಒಂದ್ಸಲ ಫುಲ್ ಶಾಕ್.
ಆದ್ರೆ ಆಮೇಲೆ ಅಡ್ಡಿಲ್ಲ.
ಹೈಟ್ ಇಂದ ಕೆಳಗೆ ಬೀಳ್ತಿದ್ದು.
ಒಂದ್ ಬಿಲ್ಡಿಂಗ್ ಇಂದ ಬಿದ್ದು ನಾನು ಕೆಳಗೆ.
ಫುಲ್ ಫಾಸ್ಟ್ ಆಗಿ ಬಂತವ್ರೆ.
ಈ ಕೊಂಬರ್ ಹೆಂಗ್ ಬರ್ತಾರೆ.
ಇಕೋ ಫುಲ್.
6500万年の時を
ತುಂಬ ಹಸಿವೆ ಆಗ್ತಿತ್ತು ಅಂತ ನಾವು ಇಲ್ಲಿ ಏನಾದ್ರು ತಿನ್ನೋಣ ಅಂತ ಇಲ್ಲಿ ಡೈನೋಸರ್ ವರ್ಲ್ಡಲ್ಲೇ ಬಂದ್ವಿ ಒಂದು ಕಡೆ. ಇಲ್ಲಿ ನೋಡಿ ಯಾವ ಥರ ಇದು ಫುಲ್ ಡೈನೋಸರ್ ಥೀಮ್ಡ್ ಇದು. ಬಟ್ ಇಲ್ಲಿ ತೊಗೊಂಡ್ವಿ ಒಂದು ವೆಜ್ ಏನು ಪ್ಲಾಂಟ್ ಬೇಸ್ಡ್ ಸೂಪ್ ಮೀಲನ್ನು ತೊಗೊಂಡ್ವಿ. ಬಟ್ ನಮ್ಗೆ ಅದಷ್ಟು ಸೆಟ್ ಆಗಲಿಲ್ಲ, ಖಾರ ಉಪ್ಪು ಏನೂ ಇರಲಿಲ್ಲ ಅದಕ್ಕೆ. ಸೊ ನಾವು ಅದನ್ನು ಆಮೇಲೆ ತಿಂದೆ ಬಿಟ್ವಿ, ಮತ್ತೇನು ಮಾಡೋಕ್ಕಾಗಲಿಲ್ಲ. ಬಿಡಬಾರ್ದು ಅಂತ ಅನಿಸಿತ್ತು, ಬಟ್ ಏನು ಒಂಚೂರು ಬಾಯಿಗೆ ಹಾಕೋಕ್ಕಾಗ್ತಿರ್ಲಿಲ್ಲ, ಒಂಚೂರು ಟೇಸ್ಟ್ ಇಲ್ಲ, ಎಂಥದ್ದು ಇಲ್ಲ. ಅಥವಾ ಇಂಥ ಟೈಪ್ ಊಟಗಳೆಲ್ಲ ನಮಗಂತೂ ನಿಜ ಸೆಟ್ ಆಗಲ್ಲ ಅದು. ಇದಷ್ಟಕ್ಕೆ ನಮಗೆ 2100 ಯೆನ್ ಆಗಿತ್ತು. ಫುಲ್ ಸಖತ್ ಕಾಸ್ಟ್ಲಿ ಇಲ್ಲಿ ಒಳಗೆಲ್ಲ. ನೋಡಿ ಏನೂ ಟೇಸ್ಟ್ ಇಲ್ಲದೆ ಇರೋದು ಬಂತು ಇಲ್ಲಿ. ಅದು ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಬಟ್ ನಮ್ಗೆ ನಿಜ ಸೂಟ್ ಆಗಲಿಲ್ಲ ಅದು, ನಮ್ಮ ಇದಕ್ಕೆ ಅದು ಸೆಟ್ ಆಗಲ್ಲ. ಇಲ್ಲಿ ಮಧ್ಯಾಹ್ನ ಊಟ ನಮ್ಗೆ ಯಾವುದೂ ಸೆಟ್ ಆಗಲಿಲ್ಲ, ಏನೂ ಸಿಗಲಿಲ್ಲ. ಇಲ್ಲಿ ಒಂದು ಪ್ಲ್ಯಾಂಟ್ ಬೇಸ್ಡ್ ಇದು ನಮಗೆ ವೆಜಿಟೇರಿಯನ್ ಸಿಕ್ಕಿತ್ತು, ಬಟ್ ನೋಡೋಕೆ ತುಂಬ ಚೆನ್ನಾಗಿತ್ತು, ಬಟ್ ತಿನ್ನೋಕ್ಕಂತ ಏನು ನಮಗೆ ಸರಿ ಹೋಗಲಿಲ್ಲ. ಸೊ ನಾವು ಎಲ್ಲ ಚಿಪ್ಸು ಇಂಥದ್ದು ಏನೇನು ತಂದ್ಕೊಂಡಿದ್ವೋ ಅದೇ ತಿನ್ಕೊಂಡ್ವಿ, ಚಿಪ್ಸು ಬಾಳೆಹಣ್ಣೆಲ್ಲ. ಸೊ ಮಧ್ಯಾಹ್ನ ಊಟ ಹಾಗೆ ಆಯಿತು ನಮಗೆ. ಇಲ್ಲಿ ತುಂಬ ನಡೆಯೋದಿರುತ್ತೆ, ಸೊ ಪ್ರಿಪೇರ್ ಹಾಕ್ಕೊಂಡು ಬರಬೇಕು, ಜಾಸ್ತಿ ವಾಕಿಂಗ್ ಮಾಡೋದಿರುತ್ತೆ. ಕ್ಯೂದಲ್ಲಿ ತುಂಬ ಕುತ್ಕೊಳ್ಬೇಕು. ಚಿಕ್ಕ ಮಕ್ಕಳೆಲ್ಲ ನಾವು ಕ್ಯೂಲ್ಲಿ ನಿಂತ್ಕೊಂಡಾಗ ಎಷ್ಟು ನಮಗೆ ಆ್ಯಕ್ಚುಲಿ ತುಂಬ ಕಾಲು ನೋವ್ತಾ ಇತ್ತು ಅಷ್ಟೊತ್ತು ನಿಂತ್ಕೊಂಡು ನಿಂತ್ಕೊಂಡು. ಅಂಥದ್ರಲ್ಲಿ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಬಂದಾಗ ಅವರು ಪಾಪ ನಡೀತಾ ಇದ್ರು ಎಷ್ಟೊಂದು ಜನ. ತುಂಬ ಜನ ಅಂತೂ ಅಳ್ತಾ ಇದ್ರು ಮಕ್ಕಳೆಲ್ಲ, ಆಗಲ್ಲ ಇನ್ನು ನನ್ನ ಕೈಲಿ ನಡೆಯೋಕ್ಕಾಗಲ್ಲ ಅಂದ್ಕೊಂಡು. ಇನ್ನೂ ಕೆಲವರೆಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ಅವರು ಪೋರ್ಟಬಲ್ ಚೇರ್ ಟೈಪ್ ಏನೋ ತಂದ್ಕೊಂಡಿದ್ರು ಚಿಕ್ಕದು ಮಕ್ಕಳಿಗೆ. ಅವ್ರು ಏನು ಮಾಡ್ತಿದ್ರು ಅಂದರೆ ತೆಕ್ಕೊಂಡು ಕೂತ್ಕೊಳ್ಳೋರು, ಆಮೇಲೆ ಮತ್ತೆ ಮುಂದೆ ಹೋಗಬೇಕು ಅಂದ ತಕ್ಷಣ ಮಡ್ಚ್ಕೊಂಡು ಮತ್ತೆ ವಾಕ್ ಮಾಡ್ಕೊಂಡು ಹೋಗೋರು. ನೋಡಿ ನಮಗೆ ಎಷ್ಟು ಚೆನ್ನಾಗಿದೆ ಇಲ್ಲಿ ಜಪಾನ್ ಇದೆಲ್ಲ ಏನು ಟೆಕ್ನಾಲಜಿ ಅಂತ ಹೇಳ್ಬೋದು. ಟೆಕ್ನಾಲಜಿ ಅಲ್ಲ ಅದು, ಒಂದೊಂದು ಎಕ್ವಿಪ್ಮೆಂಟ್ ಏನಿದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಕೈಯಲ್ಲಿ ಮಿನಿ ಫ್ಯಾನ್ಸ್ ಎಲ್ಲ ಹಿಡ್ಕೊಂಡಿದ್ರು ಎಲ್ಲರೂ.
Harry Potter ವರ್ಲ್ಡಿಗೆ.
ಇವತ್ತು ಬಿಸಿಲು ಕೂಡ ಇತ್ತು ಇಲ್ಲಿ ಇವತ್ತು, ಅದರಿಂದಾಗಿ ಸೆಕೆನೂ ಅಷ್ಟೇ ಇತ್ತು ಮತ್ತು ವಾಕ್ ಮಾಡೋದು ತುಂಬ ಇತ್ತು. ಎಲ್ಲರೂ ಸ್ವಲ್ಪ ಸುಸ್ತು ಬಡ್ದೋಗಿದ್ರು. ನಾವು ಕೂಡ ನಡೆದು ನಡೆದು ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅನ್ನೋ ಥರ ನಡೆದು ನಡೆದಿಟ್ಟಿದ್ವಿ.
ಇಲ್ಲಿ ಪ್ರತಿಯೊಂದು ರೈಡಿಗೂ ಕೂಡ ತುಂಬಾ ದೊಡ್ಡ ದೊಡ್ಡ ಕ್ಯೂ ಇದೆ.
ಇದು 80 ಮಿನಿಟ್ಸ್.
ಅವತ್ತು ಒಂದ್ ತಾಸು ಕ್ಯೂದಲ್ಲಿ ನಿಂತಿದೆ ವಾಟರ್.
1 ತಾಸಲ್ಲ, 2 ತಾಸು. ಅದೇ ಆಯ್ತಾ?
ಅವಾಗ 2 ಅವರ್ಸ್.
ಎಲ್ಲ ಕ್ಯೂದಲ್ಲೇ ಸುಮಾರು ಹೊತ್ತು ನಿಂತಿದ್ದಾಯ್ತು, ಸುಸ್ತಾಗೋಯ್ತು. ಬೆಳಗ್ಗೆಯಿಂದ ಬರೀ ಕ್ಯೂದಲ್ಲೇ ನಿಂತ್ಕೊಳ್ತಾನೆ ಬಂದಿದ್ದು, ಊಟ ಕೂಡ ಇಲ್ಲ. ಅದೇನೋ ಒಂದು ತಕೊಂಡ್ರು ಮ್ಯಾಗಿ ತರ, ಅದಕ್ಕೆ ಸ್ವೀಟು ಖಾರ ಯಾವುದೂ ಇಲ್ಲ, ಉಪ್ಪು ಹುಳಿ ಏನೂ ಇಲ್ದಿರುವಂಥದ್ದು. ಅದಕ್ಕೆ ಅದನ್ನ ಅಲ್ಲೇ ಬಿಟ್ಟು ಬಂದಿದ್ದಾಯ್ತು. ಅದು ಕಾಸ್ಟ್ಲಿ ಬೇರೆ ಆಗಿತ್ತು, 2700 ಏನೋ ಆಗಿತ್ತು ಅದು. ಅರ್ಶಿನ ಬೋಟಿಂಗ್ ಮಾತ್ರ ಸಖತ್ತಾಗಿತ್ತು. ಮತ್ತೆ ಭಯ ಆಯ್ತು. ಫಸ್ಟ್ ಎಲ್ಲ ಆರಾಮಾಗಿ ಬಂದ್ವಿ, ಡೈನೋಸರ್ ಹತ್ರ ಬಂದು ಇನ್ನೇನು ಹತ್ರ ಬಂದ್ವಿ ಅನ್ನುವಾಗ ಮೇಲಿಂದ ಕೆಳಗಡೆ ಡಮ್ ಅಂತ ಇಳಿಸ್ಬಿಟ್ರು. ಒಂದೇ ಸರಿ ನೀರೆಲ್ಲ ಮೇಲ್ಗಡೆ ಬಂತು. ತುಂಬ ಅದೊಂದು ಸ್ವಲ್ಪ ಭಯ ಆಯ್ತು ಅಲ್ಲಿ.
ಇವಾಗ ಹ್ಯಾರಿ ಪಾಟರ್ ವರ್ಲ್ಡಲ್ಲಿದ್ದೀವಿ. ಇಲ್ಲೆಲ್ಲ ಆಲ್ಮೋಸ್ಟ್ ಹ್ಯಾರಿ ಪಾಟರ್ ಮೂವಿಲಿ ಹೆಂಗಿತ್ತು ಹಾಗೆ ಇತ್ತು ಎಲ್ಲ ಒಳಗೆಲ್ಲ. ನಾನು ಅಮ್ಮಂಗೆ ಅಪ್ಪಂಗೆಲ್ಲ ತೋರಿಸ್ಕೊಂಡು ಹೋಗ್ತಾ ಇದ್ದೆ, ಇದು ಹಂಗಿತ್ತು ಹಿಂಗಿತ್ತು ಅಂತ. ಮೂವಿ ನೋಡಿದ್ದೆ ಆಲ್ಮೋಸ್ಟ್ ಎಲ್ಲ ಎಲ್ಲ ಹ್ಯಾರಿ ಪಾಟರ್ ಮೂವಿನೂ ನೋಡಿದ್ದೆ ನಾನು, ಎಲ್ಲ ಚಾಪ್ಟರ್ ಇದು ಕೂಡ. ಸೊ ಅದೆಲ್ಲ ನೆನಪಾಗ್ತಾಯಿತ್ತು ಪ್ರತಿಯೊಂದು ನೋಡಿದಾಗೆಲ್ಲ, ಚೆನ್ನಾಗಿತ್ತು ಮಾತ್ರ. ಹ್ಯಾರಿ ಪಾಟರ್ ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದಲೇ ನೋಡೋಕೆ ಸ್ಟಾರ್ಟ್ ಮಾಡಿದ್ದು ಅಣ್ಣ ತಮ್ಮನ ಜೊತೆ. ಸೊ ಅದೊಂಥರ ಕೋರ್ ಮೆಮೊರಿ ಅಂತಲೇ ಹೇಳ್ಬೋದು. ಇಲ್ಲಿ ಹ್ಯಾರಿ ಪಾಟರ್ ವರ್ಲ್ಡಿಗೆ ಬಂದಾಗ ಅಣ್ಣನ ತುಂಬ ನೆನಪು ಮಾಡ್ಕೊಂಡೆ.
ಕಿಚನ್.
ಯಾಕಂದ್ರೆ ನಾನು ಫಸ್ಟ್ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಅಣ್ಣನಿಂದ. ಅಣ್ಣನೇ ತೋರ್ಸಿದ್ದು ನನಗೆ ಇದು. ನನಗೆ ಹ್ಯಾರಿ ಪಾಟರ್ ತುಂಬ ಇಷ್ಟ ಆಗಿತ್ತು. ತುಂಬ ಸತಿ ನೋಡಿದ್ದೀನಿ ನಾನು ಹ್ಯಾರಿ ಪಾಟರ್ ಮೂವಿ, ಒಂದು 2-3 ಸತಿನೋ ನೋಡಿದ್ದೀನಿ.
ಮ್ಯಾಜಿಕ್ ಸ್ಕೂಲ್ ಇದು.
ಇನ್ನೂ ನೋಡಬೇಕು ಅದು. ಇನ್ನೂ ಎಷ್ಟು ಸತಿ ನೋಡಿದ್ರು ಅದೊಂಥರ ಯಾವಾಗಲೂ OG ಥರನೇ ಇರುತ್ತೆ, ಯಾವಾಗಲೂ ನೋಡ್ತಾನೆ ಇರಬೇಕು ಅಂತಲೇ ಅನಿಸುತ್ತೆ, ಬೋರ್ ಆಗಲ್ಲ ಅಂಥ ಮೂವಿಗಳು.
ಹಾಗ್ವಾರ್ಟ್ಸ್ ಆಚೆ ಲಾಕರ್ ರೂಮ್.
ಆ್ಯಂಡ್ ಬುಕ್ಕು ಕೂಡ ಎಲ್ಲ ಓದಬೇಕು ಅಂತ ಇದೆ, ಬಟ್ ಇವಾಗ ಟೈಮ್ ಇರಲ್ಲ ನನಗೆ. ಸೊ ಮೂವಿ ಏನಾದ್ರು ಯಾವಾಗಾದ್ರು ಇನ್ನೊಂದು ಸತಿ ನೋಡಬೇಕು. ಇಲ್ಲಿ ಒಳಗೆ ಫುಲ್ ಕತ್ಲೆ ಮಾಡಿಟ್ಟಿದ್ರು. ಇಲ್ಲಿ ತುಂಬ ಶಾಪ್ಸ್ಗಳಿವೆ, ಎಲ್ಲ ಹ್ಯಾರಿ ಪಾಟರ್ ರಿಲೇಟೆಡ್ ಐಟಮ್ಸ್ಗಳಿತ್ತು. ಯಾರೆಲ್ಲ ಬೈ ಮಾಡ್ತಾರೋ ಅವರೆಲ್ಲ ಮಾಡ್ಬೋದು. ಮ್ಯೂಸಿಯಂ ಕೂಡ ಇತ್ತು, ಹ್ಯಾರಿ ಪಾಟರ್ ಮ್ಯೂಸಿಯಂ.
ಡಂಬಲ್ ಡೋರ್ ಇದು, ಡಂಬಲ್ ಡೋರ್.
ಇಲ್ಲಿ ಒಂದು ರೈಡ್ ಕೂಡ ಇತ್ತು, ನಾವೆಲ್ಲ ಹೋದ್ವಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹ್ಯಾರಿ ಪಾಟರಲ್ಲಿ ಯಾವ ಥರ ಲಾಕರ್ಸ್ ಇರುತ್ತೋ ಅವರೆಲ್ಲ ಅವ್ರ ಐಟಮ್ಸ್ ಇಟ್ಕೊಳ್ಳೋಕ್ಕೆ, ಅದೇ ಥರ ಇಲ್ಲೂ ಕೂಡ ಲಾಕರ್ಸ್ ಇತ್ತು.
ಹ್ಯಾರಿ, ರಾನ್ ಮತ್ತೆ ಹರ್ಮೋನಿ.
ನಾವು ನಮ್ಮ ಬ್ಯಾಗೆಲ್ಲ ಇಟ್ಕೊಂಡು ಆನಂತರ ರೈಡಿಗೆ ಹೋದ್ವಿ.
ನೋಡು, ಹೋಗು ಹೋಗು. ಯೂನಿಫಾರ್ಮ್ ಮಕ್ಕಳದು
話は以上だ。
ಎಷ್ಟು ಚಂದಿದ್ದು ಅಲ್ದ.
すべて伝えた。退出したい者はこの先で申し
ನಂಗನು ಹಿಂಗೆ ರೈಡಿಗೆ ಇರ್ತದೆ.
ಬಾಲ್ ಮೂವಿದು ಇದಾಗಿತ್ತು ತಗೊಂಬ.
ಓ ಇದೆ ಹೊಡೀರ.
ಹಾ, ಅದಕ್ಕೊಪ್ಪ.
ನೋಡಿ.
ವಾಶ್ರೂಮು ಮಸ್ತ್ ಇದೆ ಇಲ್ಲಿ.
ಯೂನಿವರ್ಸಲ್ ಸ್ಟುಡಿಯೋದಿಂದ ನೋಡಿ ಸೀದಾ ನಮ್ಮ ಹೋಟೆಲಿಗೆ ಬಂದ್ವಿ. ಅಲ್ಲೇ ಒಳಗಡೆನೇ ಇತ್ತು. ಇದು ತುಂಬ ದೊಡ್ಡ ಹೋಟೆಲು. ಹೋಟೆಲ್ ಇಲ್ಲೇ ಇರೋದ್ರಿಂದ ನಮಗೆ ಬೆಳಿಗ್ಗೆ ಬೇಗ ಬರೋದಕ್ಕಾಗಲಿ, ಈಗ ಹೋಗೋದಕ್ಕೆ ಎರಡಕ್ಕೂ ಕೂಡ ಟೈಮ್ ವೇಸ್ಟ್ ಆಗಿಲ್ಲ.